ನಮಸ್ಕಾರ, welcome to Sri Parvathi Optics YouTube ಚಾನಲ್ಗೆ. ನಮ್ಮ ಸಬ್ಸ್ಕ್ರೈಬರ್ಸು, ನಮ್ಮ ಒಬ್ಬರು ಆಟೋದವರು ನಮ್ಮ you video ನೋಡ್ಬಿಟ್ಟು ನಮ್ಮ ಸ್ಟೋರ್ಗೆ ಸ್ಪೆಕ್ಟಿಕಲ್ಸ್ ತಗೊಳ್ಬೇಕು ಅಂತ ಸರ್ ಬಂದಿದ್ದಾರೆ. ಸರ್ ಹೇಳಿ ಸರ್.
ತರ ನಾವಿರೋದು ಟಿ ಸಿ ಪಳ್ಳಿಯಲ್ಲಿ.
ಹಾಂ ಸರ್, ನಿಮ್ಮ ಹೆಸರು ಸರ್?
You ಗುರುಮೂರ್ತಿ ಅಂದ್ಬಿಟ್ಟು.
ಹಾಂ ಸರ್.
ನಾವು ಯೂಟ್ಯೂಬ್ ಅಲ್ಲಿ ಇದ್ರ ಬಗ್ಗೆನೆ ಸರ್ಚ್ ಮಾಡಿದಾಗ ನಿಮ್ಮ ಪಾರ್ವತಿ ಆಪ್ಟಿಕಲ್ಸ್ ಒಳ್ಳೆ ರೇಟಿಂಗ್ ಅಲ್ಲಿ ಎಲ್ಲರೂ ಚೆನ್ನಾಗಿ ರಿವ್ಯೂ ಕೊಟ್ಟಿದ್ರು.
ಹಾಂ ಸರ್. ಹಾಂ ಸರ್.
ಅದಕ್ಕೋಸ್ಕರ ಹುಡ್ಕೊಂಡ್ ಬಂದಿದ್ದೀನಿ.
ಹಾಂ ಸರ್.
ಎಲ್ಲ I testing ಎಲ್ಲ ಮಾಡಿ ಒಳ್ಳೆ ಗ್ಲಾಸ್, ಒಳ್ಳೆ ರೆಸ್ಪಾನ್ಸ್ ಕೊಟ್ಟು ನಮ್ಗೆ ತುಂಬಾ ಕಮ್ಮಿ ರೇಟಲ್ಲಿ ಮಾಡ್ಕೊಡ್ತಾ ಇದಾರೆ ಒಳ್ಳೆ ಗ್ಲಾಸ್.
ಹಾಂ ಸರ್.
ಇದೇ ತರ ತುಂಬಾ ಜನಕ್ಕೆ ಹಿಂಗೆ ಮಾಡ್ಕೊಡ್ಲಿ. ನಾವು ನಮ್ಮ ಫ್ರೆಂಡ್ಸ್ಗೆಲ್ಲ ಇದನ್ನ ಶ- ಹೇಳ್ತೀವಿ.
ಹಾಂ ಸರ್.
ನಿಮ್ ಕಡೆಯಿಂದ ಒಳ್ಳೇದಾಗ್ಲಿ ಅಷ್ಟೇ.
ಖಂಡಿತ ಸರ್, ನಿಮ್ಮ ನಂಬಿಕೆ ನಾವು ಉಳಿಸ್ಕೊಳ್ತೀವಿ. ಯಾಕೆಂದ್ರೆ ನೀವು ಅಲ್ಲಿಂದ ನಮ್ಮ ವಿಡಿಯೋ ನೋಡ್ಕೊಂಡು ನಂಬಿಕೆ ಇಟ್ಟು ಅಷ್ಟು ದೂರದಿಂದ ಬಂದಿದ್ದೀರಾ, ಅದು ತುಂಬಾನೇ ಅದಕ್ಕೆ ನಾವು ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಆಗಲ್ಲ. ಬಟ್ ನಿಮ್ಗೊಂದು ಬೆಸ್ಟ್ ಪ್ರೈಸಲ್ಲಿ ಮತ್ತೆ ಒಳ್ಳೆ ಕ್ವಾಲಿಟಿ ಗ್ಲಾಸಸ್ನ ಹಾಕೊಟ್ಟು ನಿಮ್ಮ ನಂಬಿಕೆನ ಉಳಿಸ್ಕೊಳ್ತೀವಿ sir. Thank you sir.
Thank you, thank you sir. ಇದೇ ತರ.
ಗುರುಮೂರ್ತಿ ಅವರು ಈ ಫ್ರೇಮ್ ನ ಸೆಲೆಕ್ಟ್ ಮಾಡಿದ್ದಾರೆ. ಹಾಫ್ ಫ್ರೇಮ್ ಇದು, ಬ್ಲ್ಯಾಕ್ ಕಲರ್ ಫ್ರೇಮ್. ಇದಕ್ಕೆ ವರ್ಸೋ ಅಡ್ವಾನ್ಸ್ಡ್ ಡ್ರೈವೆಕ್ಸ್ ಪ್ರೋಗ್ರೆಸಿವ್ ಲೆನ್ಸಸ್ ಇದಕ್ಕೆ. ಈಗ ಇದನ್ನ ವರ್ಕ್ಶಾಪ್ ಕಳಿಸ್ತಾ ಇದೀವಿ, ಲೆನ್ಸ್ ಬಂದಿದೆ. ಇದನ್ನ ವರ್ಕ್ಶಾಪ್ ಕಳಿಸಿದ್ರೆ ಇಲ್ಲಿಗೆ ವರ್ಸೋ ಅಡ್ವಾನ್ಸ್ಡ್ ಡ್ರೈವೆಕ್ಸ್ ಲೆನ್ಸ್ ಇದಕ್ಕೆ ಫಿಟ್ ಆಗುತ್ತೆ. ಇದು ಹಾಫ್ ಫ್ರೇಮ್ ಇದು. ಅದರ ಪ್ರೈಸು ಈ ಲೆನ್ಸ್ ಇದು ವರ್ಸೋ ಅಡ್ವಾನ್ಸ್ಡ್ ಡ್ರೈವೆಕ್ಸ್ ಲೆನ್ಸ್ ಇದು. ಆ, ಮತ್ತೆ ಇದು ಡ್ರೈವೆಕ್ಸ್ ಅಂದಾಗ ವಿತ್ ಪ್ರೋಗ್ರೆಸಿವ್, ಅಡ್ವಾನ್ಸ್ ಪ್ರೋಗ್ರೆಸಿವ್ ಇರುತ್ತೆ, ರೀಡಿಂಗ್ ಏರಿಯಾ ಜಾಸ್ತಿ ಇರುತ್ತೆ. ಆ, ಮತ್ತೆ ಬಂದು ಮೊಬೈಲ್ ಕಂಪ್ಯೂಟರ್ ನೋಡಿದ್ರು ಅವ್ರಿಗೂ ಯಾವುದೇ ಥರ ರಿಫ್ಲೆಕ್ಷನ್ ಆಗಲ್ಲ, ಕಟ್ ಆಗುತ್ತೆ. ಮತ್ತೆ ಡ್ರೈವಿಂಗ್ ಕೂಡ ಹೆಲ್ಪ್ ಆಗುತ್ತೆ ಇದು ಡ್ರೈವೆಕ್ಸ್ ಲೆನ್ಸು. ಅದರ ಪ್ರೈಸ್ ಏನಿದೆ ಅಂದರೆ ವರ್ಸೋ ಅಡ್ವಾನ್ಸ್ ಡ್ರೈವೆಕ್ಸ್ ಫೋರ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ಬಟ್ ಇವ್ರಿಗೆ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸು ಇವ್ರಿಗೆ ಸ್ಪೆಷಲ್ ಡಿಸ್ಕೌಂಟ್ ಇರುತ್ತೆ. ತುಂಬ ಕಡಿಮೆ ಪ್ರೈಸಲ್ಲಿ ಅವ್ರಿಗೆ ನಾವು ಅವ್ರಿಗೆ ಮಾಡ್ಕೊಡ್ತಾ ಇದ್ವಿ. ಯಾಕೆಂದರೆ ಅವರು ತುಂಬ ದೂರದಿಂದ ಬಂದು ನಮ್ಮ ವೀಡಿಯೋಸ್ ನೋಡಿ ಇಲ್ಲಿಗೆ ಬಂದು ಸ್ಪೆಕ್ಟಿಕಲ್ಸ್ನ ಆರ್ಡರ್ ಮಾಡಿದ್ದಾರೆ. ಅದರಿಂದ ಈ ಫ್ರೇಮ್ಗೆ ಅವ್ರದ್ದು ಐಸೈಟ್ ಪವರ್ ಬಂದು ಡಿಸ್ಟೆನ್ಸ್ ಪ್ಲೇನ್ ಜೀರೋ ಇದೆ, ಆ ರೀಡಿಂಗ್ ಬಂದು plus one point seven five ಇದೆ. ಇವಾಗ ಇದನ್ನು ವರ್ಕ್ಶಾಪ್ ಕಳಿಸ್ತಾ ಇದ್ದೀವಿ. ಇದು ಡ್ರೈವೆಕ್ಸ್ ವರ್ಸೋ ಅಡ್ವಾನ್ಸ್ಡ್ ಪ್ರೋಗ್ರೆಸಿವ್ ಇದು. ಈ ಲೆನ್ಸ್ ಈಗ ಆ ಫ್ರೇಮ್ಗೆ ಫಿಟ್ಟಿಂಗ್ ಮಾಡಬೇಕು. ಈಗ ವರ್ಕ್ಶಾಪ್ ಕಳಿಸ್ತಾ ಇದ್ದೀವಿ. ಇವಾಗ ಗುರುಮೂರ್ತಿ ಅವರ ಸ್ಪೆಕ್ಸ್ ರೆಡಿಯಾಗಿದೆ. ಇದಕ್ಕೆ ವರ್ಸೋ ಅಡ್ವಾನ್ಸ್ಡ್ ಡ್ರೈವೆಕ್ಸ್ ಲೆನ್ಸಸ್ ಇದಕ್ಕೆ ಫಿಟ್ ಆಗಿದೆ. ಇವಾಗ ಇದು ನೋಡಿ, ಈ ಫ್ರೇಮ್ ಸೆಲೆಕ್ಟ್ ಮಾಡಿದ್ದವರು ಆ ಫ್ರೇಮ್. ಇದು with blue light protective glass ಇದೆ. ಅಂದ್ರೆ ಅವರು ಮೊಬೈಲ್ ಕಂಪ್ಯೂಟರ್ ನೋಡ್ತಾ ಇದ್ರು ಆ ಬ್ಲೂ ರೇಸ್ ಎಲ್ಲ ಕಟ್ ಆಗುತ್ತೆ ಅವ್ರಿಗೆ. ಬ್ಲೂ ಲೈಟ್ ಕಣ್ಣು ಪಾಸ್ ಆಗ್ತಾ ಇರುತ್ತಲ್ವ, ಇದು ಕಟ್ ಆಗುತ್ತೆ. ಮತ್ತೆ ಈ ಲೆನ್ಸಲ್ಲಿ ಡಿಸ್ಟೆನ್ಸು, ಇಂಟರ್ಮೀಡಿಯೇಟ್, ರೀಡಿಂಗು ಈ ಮೂರು ವಿಷನ್ ಇದರಲ್ಲಿ ಆ್ಯಡ್ ಆಗಿರುತ್ತೆ.
ಅವ್ರಿಗೆ ಇದು ಕೂಡ ತುಂಬಾನೇ ಕಂಫರ್ಟಬಲ್ ಇರುತ್ತೆ, ಯಾಕೆಂದ್ರೆ ಇದು ಡ್ರೈವೆಕ್ಸ್ ಲೆನ್ಸ್ ಆಗಿರೋದ್ರಿಂದ, ಹೊಸ ಅಡ್ವಾನ್ಸ್ ಡ್ರೈವೆಕ್ಸ್ ಲೆನ್ಸ್ ಆಗಿರೋದ್ರಿಂದ. ಈಗ ಇದನ್ನ ಅವ್ರಿಗೆ ಕೊರಿಯರ್ ಮುಖಾಂತರ ಕಳಿಸ್ಕೊಡ್ತೀವಿ. ಇದು ಒಂದು ಅದರ ಲೆನ್ಸ್ ಕವರು, ಆ ಗ್ಲಾಸ್ ಇದಕ್ಕೆ ಫಿಟ್ ಆಗಿದೆ, ಅದರದ್ದೊಂದು ಅಥೆನ್ಸಿಟಿ ಕಾರ್ಡ್ ಇದೆ, ಮತ್ತೆ ಕ್ಲೀನಿಂಗ್ ಕ್ಲಾತ್ ಇದೆ, ಮತ್ತೆ ಒಂದು ಗ್ಲಾಸ್ ಕ್ಲೀನರ್ನ ನಾವು ಅವ್ರಿಗೆ ಕೊಟ್ಟು ಕಳಿಸ್ತಾ ಇದೀವಿ. ಒಂದು ಸ್ಮಡ್ಜಸ್ ಅಥವಾ ಆಯಿಲ್ ಕಂಟೆಂಟ್ ಆದ್ರೆ ಇದರ ಸ್ಪ್ರೇ ಮುಖಾಂತರ ಈ ಗ್ಲಾಸ್ ಕ್ಲೀನರ್ನ ಸ್ಪ್ರೇ ಮಾಡಿ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಈಗ ಅದನ್ನ ಕೊರಿಯರ್ಗೆ ಈಗ ರೆಡಿ ಇದೆ. ಇದು ಅವ್ರು ಬೆಂಗಳೂರಲ್ಲೇ ಇರೋದ್ರಿಂದ ಪೋರ್ಟರ್ ಅಥವಾ ಡಂಜೋ ಮುಖಾಂತರ ಅವ್ರಿಗೆ ಕಳಿಸ್ಕೊಡ್ತೀವಿ. ವಿತ್ ಇನ್ ಒನ್ ಅವರ್ ಅಲ್ಲಿ ಅವ್ರಿಗೆ ಡೆಲಿವರಿ ಆಗುತ್ತೆ. ನಿಮಗೂ ಕೂಡ ಏನಾದ್ರು ಸ್ಪೆಕ್ಟಕಲ್ಸ್ ಬೇಕಾದ್ರೆ ನೀವು ಎಲ್ಲೇ ಇದ್ರೂ ಕೂಡ ನಿಮಗೆ ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು, ಅಥವಾ ಬೆಂಗಳೂರಲ್ಲೇ ಇದ್ರೆ ನೀವು ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ ಸ್ಟೋರ್ಗೆ ವಿಸಿಟ್ ಮಾಡ್ಬೋದು. ನಮ್ಮ ಶ್ರೀ ಪಾರ್ವತಿ ಆಪ್ಟಿಕ್ಸ್ ಬೆಂಗಳೂರಿನ ನ್ಯೂ ತಿಪ್ಪಸಂದ್ರ ಇಂದಿರಾನಗರದ ಹತ್ರ ಬರುತ್ತೆ. ನೀವು ಬೇರೆ ಕಡೆ ಇದ್ರೂ ಕೂಡ ಫೋನ್ ಮುಖಾಂತರ, ಫೋನ್ ಕಾಲ್ ಮುಖಾಂತರ ಕೂಡ ಆರ್ಡರ್ ಮಾಡ್ಬೋದು. ನಿಮ್ಮ ಸ್ಪೆಕ್ಟಿಕಲ್ಸ್ ಪ್ರಿಸ್ಕ್ರಿಪ್ಷನ್ ಕಳಿಸ್ಕೊಟ್ರೆ ನಾವು ನಿಮ್ಗೆ ರೈಟ್ ಫ್ರೇಮ್ ಮತ್ತೆ ರೈಟ್ ಲೆನ್ಸಸ್ ನಾವು ನಿಮ್ಗೆ ಸಜೆಸ್ಟ್ ಮಾಡಿ ಕೊರಿಯರ್ ಮುಖಾಂತರ ಸುರಕ್ಷಿತವಾಗಿ ಕಳಿಸ್ಕೊಡ್ತೀವಿ. ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಎಲ್ರಿಗೂ ಕೂಡ ಧನ್ಯವಾದಗಳು. ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ ಲೈಕ್ ಮಾಡಿ, ಮತ್ತೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್.